ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಪ್ರೀತಿಯ ಸ್ನೇಹಿತರೆ, ಎಲ್ರಿಗೂ ಕೂಡ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತಿನ ವಿಡಿಯೋದಲ್ಲಿ ಕುಬೇರ ಯಂತ್ರವನ್ನು ಪೂಜೆ ಮಾಡುವ ವಿಧಾನದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಬನ್ನಿ ಇವಾಗ ಕುಬೇರ ಯಂತ್ರವನ್ನು ಯಾವ ರೀತಿ ಪೂಜೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಎಷ್ಟು ದಿವಸ ಈ ಪೂಜೆಯನ್ನು ಮಾಡಬೇಕು, ವಿಸರ್ಜನೆ ಯಾವ ರೀತಿ ಮಾಡ್ಕೋಬೇಕು ಅಂತಲೂ ಕೂಡ ತಿಳ್ಕೊಳ್ಳೋಣ. ನೀವು ದೀಪಾವಳಿ ಅಮಾವಾಸ್ಯೆ ದಿನ ಮಾಡಲಿಲ್ಲ ಅಂದರೂ ಕೂಡ ಶುಕ್ರವಾರದಿಂದ ಅಂದರೆ ಒಂದು ತಿಂಗಳು ಸ್ಟಾರ್ಟ್ ಮಾಡ್ಬೋದು. ನೀವು ಶುಕ್ರವಾರ ಆದರೂ ಶುರು ಮಾಡ್ಕೋಬೋದು, ಅಥವಾ ಹುಣ್ಣಿಮೆ ದಿನ ಅಥವಾ ಅಮಾವಾಸ್ಯೆ ದಿನ ಕೂಡ ನೀವು ಶುರು ಮಾಡ್ಕೋಬೋದು. ಕುಬೇರ ಯಂತ್ರವನ್ನು ನೀವು ಇವಾಗ ನಾಳೆ ಅಮಾವಾಸ್ಯೆಯಿಂದ ಸ್ಟಾರ್ಟ್ ಮಾಡಿದ್ರೆ ಇನ್ನು ನೆಕ್ಸ್ಟು ಅಮಾವಾಸ್ಯೆವರೆಗೂ ನೀವು ಮಾಡಬೇಕಾಗುತ್ತೆ. ಅಂದರೆ ಒಂದು ತಿಂಗಳು ಈ ಪೂಜೆ ಮಾಡುವಂಥದ್ದು. ಕುಬೇರ ಯಂತ್ರವನ್ನು ಇಟ್ಬಿಟ್ಟು ನೀವು ಒಂದು ತಿಂಗಳು ಅಮಾವಾಸ್ಯೆಯಿಂದ ಅಮಾವಾಸ್ಯೆಗೆ ನೀವು ಪೂಜೆ ಮಾಡುವಂಥದ್ದು. ನಾಳೆ ನಿಮಗೆ ಆಗಿಲ್ಲ ಅಂತ ಅಂದರೂ ಕೂಡ ನೀವು ಶುಕ್ರವಾರದಿಂದ ಕೂಡ ನೀವು ಶುರು ಮಾಡ್ಕೋಬೋದು. ಒಟ್ಟಿನಲ್ಲಿ ನೀವು ನಾಳೆ ಅಮಾವಾಸ್ಯೆಯಿಂದ ಶುರು ಮಾಡಿದ್ರೆ ಮುಂದಿನ ಅಮಾವಾಸ್ಯೆವರೆಗೂ ಈ ಪೂಜೆಯನ್ನು ಮಾಡ್ಕೋಬೇಕಾಗುತ್ತೆ. ಒಬ್ಬೊಬ್ಬರು ಒಂದೊಂದು ರೀತಿಲಿ ಈ ಕುಬೇರ ಯಂತ್ರವನ್ನು ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ಒಬ್ಬರು 3 ದಿನ ಮಾಡ್ತಾರೆ, ಒಬ್ಬರು ಒಂದು ದಿನ ಮಾಡ್ತಾರೆ, ಇನ್ನು ಒಂದು ತಿಂಗಳು ಮಾಡ್ತಾರೆ. ಈ ರೀತಿ ಕುಬೇರ ಯಂತ್ರವನ್ನು ಪೂಜೆ ಮಾಡ್ತಾರೆ. ನಾನು ಕೂಡ ಒಂದು ತಿಂಗಳು ಪ್ರತಿ ವರ್ಷವೂ ಕೂಡ ದೀಪಾವಳಿ ಅಮಾವಾಸ್ಯೆಗೆ ಶುರು ಮಾಡಿದ್ರೆ ಮುಂದಿನ ಅಮಾವಾಸ್ಯೆಗೆ ನಾನು ಇದನ್ನು ಮುಗಿಸ್ತೀನಿ. ನಿಮಗೆ ಯಾವ ರೀತಿ ಆಗುತ್ತೋ ನೀವು ಆ ರೀತಿ ನೀವು ಶುರು ಮಾಡ್ಕೋಬೋದು. ಅಮಾವಾಸ್ಯೆಯಿಂದ ಅಮಾವಾಸ್ಯೆಗೆ ಅಥವಾ ಹುಣ್ಣಿಮೆಯಿಂದ ಹುಣ್ಣಿಮೆಗೆ, ಅಥವಾ ನೀವು ಈ ಬರೋ ಶುಕ್ರವಾರದಿಂದ ನೀವು ಶುರು ಮಾಡಿದ್ರೆ ಒಂದು ತಿಂಗಳು ನೀವು ಈ ಪೂಜೆನ ಮಾಡ್ಕೋಬೋದು. ಕುಬೇರ ಯಂತ್ರವನ್ನು ಪೂಜೆ ಮಾಡುವಂಥ ಒಂದು ತಿಂಗಳು ಪೂರ್ತಿ ಕೂಡ ನೀವು ಹೊಸ್ಲತ್ತಿರನೂ ಕೂಡ ನೀವು ಮಣ್ಣಿನ ದೀಪವನ್ನು ಹಚ್ಚಬೇಕು, ಮತ್ತು ತುಳಸಿ ಕಟ್ಟೆ ಹತ್ರನೂ ಕೂಡ ಒಂದು ಮಣ್ಣಿನ ದೀಪವನ್ನು ಹಚ್ಚಬೇಕು. ಬನ್ನಿ ಇವಾಗ ಈ ಪೂಜೆಯ ಬಗ್ಗೆ ತಿಳ್ಕೊಳ್ಳೋಣ. ಹಾಗೆ ಮಹಾಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳು ಅದು ಏನೆಲ್ಲ ಈ ಪೂಜೆಗೆ ಇಡಬೇಕು ಅಂತಲೂ ಕೂಡ ತಿಳ್ಕೊಳ್ಳೋಣ. ಮೊದಲು ಒಂದು ಮಣೆ ತಗೊಳ್ಳಿ. ಮಣೆ ಆದರೂ ಸರಿ, ಅಥವಾ ಪೀಠ ಆದರೂ ಸರಿ, ಅಥವಾ ಒಂದು ತಟ್ಟೆ ಆದರೂ ಸರಿ, ನಿಮ್ಮ ಹತ್ರ ಯಾವುದಿರುತ್ತೋ ಅದನ್ನು ನೀವು ಇಟ್ಬಿಟ್ಟು ಪೂಜೆ ಮಾಡ್ಕೋಬೋದು. ನಾನಿಲ್ಲಿ ಒಂದು ಪೀಠವನ್ನು ರೆಡಿ ಮಾಡಿಟ್ಕೊಂಡಿದ್ದೀನಿ. ಅದ್ರ ಮುಂದೆ ಒಂದು ಮಣೆನೂ ಕೂಡ ಹಾಕಿದ್ದೀನಿ. ಪೀಠದ ಮೇಲೆ ಅಷ್ಟದಳ ಪದ್ಮ ರಂಗೋಲಿನ ಹಾಕಿಬಿಟ್ಟು ಅದ್ರ ಮಧ್ಯದಲ್ಲಿ ಕುಂಕುಮವನ್ನು ಇಡಬೇಕು. ಇನ್ನು ಕುಬೇರ ಯಂತ್ರವನ್ನು ಯಾವ ರೀತಿ ರೆಡಿ ಮಾಡ್ಕೋಬೇಕು ಅಂತ ಇವಾಗ ತಿಳ್ಕೊಳ್ಳೋಣ. ಇದಂತೂ ನೀವು ಮನೆಯಲ್ಲೇ ಆರಾಮ್ಸೆ ನೀವೇ ಮನೆಯಲ್ಲಿ ಮಾಡ್ಕೋಬೋದು. ಒಂದು ಬಿಳಿ ಪೇಪರ್ ತೊಗೊಳ್ಳಿ, ಅದರಲ್ಲಿ ಏನೂ ಬರೆದಿರಬಾರ್ದು, ಹೊಸ ಬಿಳಿ ಪೇಪರ್ನೇ ತೊಗೊಳ್ಳಿ. ಅದನ್ನು ಬೇಕಾದ್ರೆ ನೀವು ಸ್ವಲ್ಪ ಚಿಕ್ಕದೇ ಪೇಪರ್ನ ತೊಗೊಳ್ಳಿ. ಇದು ನಾನು ಸ್ವಲ್ಪ ದೊಡ್ಡದೇ ತೊಗೊಂಡಿದ್ದೀನಿ. ಇದು ಆಲ್ರೆಡಿ ನಾನು ಮಾಡಿಕೊಂಡು ಒಂದು 5-6 ವರ್ಷನೇ ಆಯಿತು, ಅಷ್ಟು ಹಳೇದಿದು. ಈ ಥರ ಒಂದು ಬಿಳಿ ಪೇಪರ್ನ ತೊಗೊಂಬಿಟ್ಟು ನೀವು ಬ್ಲೂ ಪೆನ್ನಲ್ಲಿ ಈ ರೀತಿ ನೀವು ನಂಬರ್ಸ್ಗಳನ್ನ ಬರ್ಕೋಬೇಕು. ಬ್ಲೂ ಕಲರ್ ಪೆನ್ನಲ್ಲಿ ಈ ರೀತಿ ಬಾಕ್ಸ್ಗಳನ್ನ ಹಾಕೊಂಬಿಟ್ಟು ಅದ್ರ ಮಧ್ಯದಲ್ಲಿ ನಂಬರ್ಸ್ಗಳನ್ನ ಬರ್ಕೊಂಡು ಹೋಗಬೇಕು.
ನಾನು ಕುಬೇರ ಯಂತ್ರವನ್ನು ಲ್ಯಾಮಿನೇಷನ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ನೀವು ಬೇಕಾದರೆ ಈ ರೀತಿ ಮಾಡ್ಕೊಂಡು ಇಟ್ಕೋಬೋದು. ಈ ರೀತಿ ನೀವು ಬರೆದು ಇಟ್ಕೊಂಡಿದ್ದಾದಮೇಲೆ ಈ ಥರ 4 ಕಡೆ ನೀವು ಅರಿಶಿನ ಕುಂಕುಮವನ್ನು ಹಚ್ಚಬೇಕು. ಒಂದು ಮಣೆ ಮೇಲೆ ಅಥವಾ ಪೀಠದ ಮೇಲೆ ಅಥವಾ ಒಂದು ತಟ್ಟೆ ಮೇಲಾದರೂ ನೀವು ಈ ಕುಬೇರ ಯಂತ್ರವನ್ನು ಇಟ್ಟು ಪೂಜೆ ಮಾಡ್ಕೋಬೋದು. ನಾನಿಲ್ಲಿ ಪೀಠವನ್ನು ರೆಡಿ ಮಾಡಿಟ್ಕೊಂಡಿದ್ದೀನಿ. ಅದ್ರ ಮೇಲೆ ನಾನು ಅಷ್ಟದಳ ಪದ್ಮ ರಂಗೋಲಿನ ಹಾಕ್ಕೊಂಡಿದ್ದೀನಿ. ಈಗ ಅದ್ರ ಮೇಲೆ ನಾನು ಕುಬೇರ ಯಂತ್ರವನ್ನು ಇಡ್ತಾ ಇದ್ದೀನಿ. ಒಂದು ತಾಮ್ರದ ತಟ್ಟೆ ಮೇಲಾದರೂ ಪರವಾಗಿಲ್ಲ, ಅಥವಾ ಬೆಳ್ಳಿ ತಟ್ಟೆಲಾದರೂ ಪರವಾಗಿಲ್ಲ, ಅಥವಾ ಈ ರೀತಿ ಪೀಠದ ಮೇಲೆ ಅಥವಾ ಮಣೆ ಮೇಲೆ ಯಾವುದು ನಿಮ್ಮ ಹತ್ರ ಇರುತ್ತೋ ಅದ್ರ ಮೇಲೆ ನೀವು ಈ ರೀತಿ ಸಿದ್ಧತೆನ ಮಾಡ್ಕೋಬೋದು. ಈಗ ನಾನು ಆ ಪೀಠದ ಮೇಲೆ ಕುಬೇರ ಯಂತ್ರವನ್ನು ಸ್ಥಾಪನೆ ಮಾಡ್ತಾ ಇದ್ದೀನಿ. ಕುಬೇರ ಯಂತ್ರವನ್ನು ಸ್ಥಾಪನೆ ಮಾಡಿದಾದಮೇಲೆ ಆ ನಂಬರ್ಸ್ಗಳ ಮೇಲೆ ನೀವು ಒಂದೊಂದು ರೂಪಾಯಿ ಕಾಯಿನ್ನ ಇಡಬೇಕಾಗುತ್ತೆ. ಒಂದೊಂದು ರೂಪಾಯಿ ಕಾಯಿನು 9 ಕಾಯಿನ್ನ ತೊಗೋಬೇಕು. ನೀವು ಬೇಕಿದ್ರೆ 1 ರೂಪಾಯಿ ಆದರೂ ತೊಗೋಬೋದು, ಅಥವಾ 2 ರೂಪಾಯಿ ಆದರೂ ತೊಗೋಬೋದು, ಅಥವಾ 5 ರೂಪಾಯಿ ಆದರೂ ತೊಗೋಬೋದು, ನಿಮ್ಮಿಷ್ಟಕ್ಕೆ ಬಿಟ್ಟಿದ್ದು. ಒಂದೇ ಕಾಯಿನು 9 ಕಾಯಿನ್ ಇರಬೇಕು, ನೆನ್ಪಿಟ್ಕೊಳ್ಳಿ. ನಾನು ಹೇಳ್ತಾ ಇರೋದು 9 ರೂಪಾಯಿ ಅಲ್ಲ, 9 ಕಾಯಿನು ನೆನ್ಪಿಟ್ಕೊಳ್ಳಿ. ಈ ಎಲ್ಲ ನಂಬರ್ಸ್ ಮೇಲೆ 1 ರೂಪಾಯಿ ಕಾಯಿನ್ನ ಇಟ್ಕೊಂಡು ಬರಬೇಕು. ನಾನಿಲ್ಲಿ 1 ರೂಪಾಯಿ ಕಾಯಿನ್ನ ತೊಗೊಂಡಿದ್ದೀನಿ. ಅದನ್ನು ಎಲ್ಲ ನಂಬರ್ಸ್ ಮೇಲೆ ಒಂದೊಂದೇ ಕಾಯಿನ್ನ ಇಡ್ತಾ ಬರ್ತೀನಿ. ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಕುಬೇರ ಯಂತ್ರವನ್ನು ಅಂತ ಅಂದ್ಬಿಟ್ಟು ನಾನು ಆಲ್ರೆಡಿ ವಿಡಿಯೋ ಮಾಡಿ ಶೇರ್ ಮಾಡಿದ್ದೀನಿ. ಹೊಸೊಬ್ಬರು ಇನ್ನೂ ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ಅವ್ರಿಗೂ ಉಪಯೋಗ ಆಗಲಿ ಅಂತ ಅಂದ್ಬಿಟ್ಟು ಮತ್ತೆ ಹೇಳ್ತಾ ಇದ್ದೀನಿ. ಸೋಮವಾರ ಸಂಜೆ ಮೇಲೆ 7:45 8:30 ಒಳಗಡೆ ಈ ಕುಬೇರ ಯಂತ್ರ ಪೂಜೆನ ಮಾಡ್ಕೋಬೋದು. ಸೋಮವಾರ ಈ ಪೂಜೆ ಮಾಡೋದಕ್ಕಾಗಿಲ್ಲ ಅಂತ ಅಂದರೆ ನೀವು ಮಂಗಳವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೂ ಕೂಡ ನೀವು ಈ ಪೂಜೆಯನ್ನು ಮಾಡ್ಕೋಬೋದು. ಎಲ್ಲ ನಂಬರ್ಸ್ ಮೇಲೆ 1 ರೂಪಾಯಿ ಕಾಯಿನ್ನ ನಾನು ಇಟ್ಕೊಂಡಿದ್ದಾಗಿದೆ. ಇವಾಗ ಆ ಕಾಯಿನ್ಸ್ಗಳ ಮೇಲೆ ಅರಿಶಿನ ಕುಂಕುಮವನ್ನು ಇಡ್ತಾ ಹೋಗಬೇಕು. ಎಲ್ಲ ಕಾಯಿನ್ಸ್ಗೂ ನೀವೇನು 9 ಕಾಯಿನ್ ತೊಗೊಂಡಿರ್ತೀರಲ್ಲ, ನೋಡಿ ನಾನು ಇಲ್ಲಿ ಇಡ್ತಾ ಇದ್ದೀನಿ. 9 ಕಾಯಿನ್ ಮೇಲೆ ಅರಿಶಿನವನ್ನು ಫಸ್ಟು ನಾವು ಅದ್ರ ಮೇಲೆ ಹಾಕೋಬೇಕು. ಅಂದರೆ ಕಾಯಿನ್ಸ್ ಮೇಲೆ ಅರಿಶಿನವನ್ನು ಹಾಕೋಬೇಕು. ಅರಿಶಿನ ಹಾಕ್ಕೊಂಡಿದ್ದಾದಮೇಲೆ ಅದ್ರ ಮೇಲೆ ಕುಂಕುಮವನ್ನು ನೀವು ಇದೇ ರೀತಿಯೇ ಅರಿಶಿನದ ಮೇಲೆ ನೀವು ಕುಂಕುಮವನ್ನು ಇಡ್ತಾ ಹೋಗಬೇಕು. 9 ಕಾಯಿನ್ಸ್ ಮೇಲೂ ಕೂಡ ನೀವು ಅರಿಶಿನ ಕುಂಕುಮವನ್ನು ಇಡಬೇಕು. ಕುಬೇರ ಯಂತ್ರ ಸ್ಥಾಪನೆ ಮಾಡಿದಾಯಿತು, ಅದ್ರ ಮೇಲೆ ನಾವು ಕಾಯಿನ್ಸ್ನ ಇಟ್ಟಿದ್ದಾಯಿತು, ಅದ್ರ ಮೇಲೆ ಅರಿಶಿನ ಕುಂಕುಮವನ್ನು ನಾವು ಹಚ್ಚಿದಾಯಿತು. ಇವಾಗ ಇದಕ್ಕೆ ಯಾವ ಹೂವಿನಿಂದ ಅಲಂಕಾರ ಮಾಡಬೇಕು ಅಂತ ಅಂದರೆ ಈ ಪೂಜೆಗೆ ಅತೀ ಮುಖ್ಯವಾಗಿ ಸೇವಂತಿಗೆ ಹೂವು ತುಂಬಾ ಶ್ರೇಷ್ಠವಾದದ್ದು. ನೀವು ಸೇವಂತಿಗೆ ಹೂವು ಆದರೂ ಇಡ್ಬೋದು, ಅಥವಾ ನೀವು ಕೆಂಪು ಹೂವು ಅಂದರೆ ರೋಸು ಅದನ್ನು ಕೂಡ ಉಪಯೋಗಿಸ್ಕೋಬೋದು. ಆದಷ್ಟು ನೀವು ಸೇವಂತಿಗೆ ಹೂವನ್ನು ಇಟ್ಬಿಟ್ಟು ಪೂಜೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ, ತುಂಬಾ ಶ್ರೇಷ್ಠವಾದದ್ದು. ನೀವು ಒಂದು ತಿಂಗಳು ಈ ಕುಬೇರ ಯಂತ್ರವನ್ನು ಇಟ್ಬಿಟ್ಟು ಪೂಜೆ ಮಾಡ್ತೀರಾ ಅಂತ ಅಂದಾಗ ನೀವು ಎಲ್ಲಿ ಈ ಕುಬೇರ ಯಂತ್ರವನ್ನು ಸ್ಥಾಪನೆ ಮಾಡಿರ್ತೀರೋ ಅದನ್ನು ಮಾತ್ರ ಕದಲಿಸ್ಬಾರ್ದು, ಇದು ನೆನ್ಪಿಟ್ಕೊಳ್ಳಿ. ಬರೀ ನೀವು ಹೂವು ಮಾತ್ರ ಚೇಂಜ್ ಮಾಡಬೇಕು. ಪ್ರತಿದಿನ ಏನು ಸೇವಂತಿಗೆ ಹೂವು ಇಟ್ಕೊಂಡಿರ್ತೀರೋ ಅಥವಾ ರೋಸ್ ಹೂವು ಆದರೂ ಪರವಾಗಿಲ್ಲ, ನೀವು ಯಾವ ಹೂವು ಇಟ್ಟಿರ್ತೀರೋ ಆ ಹೂವು ಮಾತ್ರ ಚೇಂಜ್ ಮಾಡಬೇಕು. ಈ ಕಾಯಿನ್ಸ್ ಆಗಿರ್ಬೋದು, ಈ ಪೀಠ ಆಗಿರ್ಬೋದು, ಕುಬೇರ ಯಂತ್ರನೇ ಆಗಿರ್ಬೋದು, ಯಾವುದೇ ಕಾರಣಕ್ಕೂ ನೀವು ಅದನ್ನು ಕದಲಿಸ್ಬಾರ್ದು, ಮುಟ್ಟಬಾರ್ದು.
ಅಮಾವಾಸ್ಯೆಯಿಂದ ಅಮಾವಾಸ್ಯೆಗೆ ಈ ಪೂಜೆ ಸಂಪೂರ್ಣ ಆದಮೇಲೆ ಆಮೇಲೆ ನೀವು ಇದನ್ನು ಕದಲಿಸ್ಬೇಕಾಗುತ್ತೆ. ಆದರೆ ಪ್ರತಿದಿನ ನೀವು ಹೂವು ಮಾತ್ರ ಚೇಂಜ್ ಮಾಡಬೇಕು, ಮಿಕ್ಕಿದ್ದೆಲ್ಲ ಹಾಗೇ ಇರಬೇಕು. ಅರಿಶಿಣದ ಬಣ್ಣ ಇರುವ ಸಾವಂತಿಗೆ ಹೂ ಇಟ್ಬಿಟ್ಟು ನೀವು ಪೂಜೆ ಮಾಡೋದು ತುಂಬಾ ಶ್ರೇಷ್ಠವಾದದ್ದು. ಕುಬೇರ ಯಂತ್ರವನ್ನು ಸ್ಥಾಪನೆ ಮಾಡಿದಾದಮೇಲೆ ಅದ್ರ ಮುಂದೆ ನೀವು 2 ತುಪ್ಪದ ದೀಪವನ್ನು ಹಚ್ಕೋಬೇಕಾಗುತ್ತೆ. ಇನ್ನು ತಾಯಿಗೆ ತಾಂಬೂಲ ಕೂಡ ನೀವು ಇಡ್ಬೋದು, ಎಲೆ, ಅಡಿಕೆ, ಬಾಳೆಹಣ್ಣು, ತೆಂಗಿನಕಾಯಿ ಕೂಡ ಇಡ್ಬೋದು. ಅಕಸ್ಮಾತ್ ಏನಾದರೂ ನಿಮಗೆ ನೈವೇದ್ಯ ಏನಾದರೂ ಮಾಡೋದಕ್ಕಾಗುತ್ತೆ ಅಂದರೆ ಅದು ಕೂಡ ಇಟ್ಬಿಟ್ಟು ನೀವು ಪೂಜೆ ಮಾಡ್ಕೋಬೋದು. ನಾನಿಲ್ಲಿ ನಿಮಗೆ ಸರಳವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಕುಬೇರ ಯಂತ್ರದ ಪೂಜೆಯ ಜೊತೆಗೆ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳನ್ನು ಇಟ್ಬಿಟ್ಟು ನಾವು ಪೂಜೆ ಮಾಡೋದಂತೂ ಮರೀಲೇಬಾರ್ದು. ಒಂದು ಬಟ್ಲು ತಗೊಳ್ಳಿ, ಬಟ್ಲಿಗೂ ಕೂಡ ಅರಿಶಿನ ಕುಂಕುಮವನ್ನು ಇಡಬೇಕು. ನೀವು ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳನ್ನು ಹಾಕೋಕ್ಕಿಂತ ಮುಂಚೆನೂ ಕೂಡ ಅರಿಶಿನ ಕುಂಕುಮವನ್ನು ಆ ಬಟ್ಲು ಒಳಗಡೆನೂ ಕೂಡ ಸ್ವಲ್ಪ ಹಾಕಬೇಕು. ಇವಾಗ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳನ್ನು ಒಂದೊಂದೇ ವಸ್ತುಗಳನ್ನು ನಾನು ಈ ಬಟ್ಲೊಳಗಡೆ ಹಾಕ್ತಾ ಇದ್ದೀನಿ. ಇದನ್ನು ನೀವು ಗಮನಿಸಿ. ಮೊದಲಿಗೆ 6 ಗೋಮತಿ ಚಕ್ರ, 6 ಗೋಮತಿ ಚಕ್ರವನ್ನು ಈ ಬಟ್ಲೊಳಗಡೆ ಹಾಕೊತಾ ಇದ್ದೀನಿ. ಇನ್ನು ಎರಡನೇದಾಗಿ ನಾನು 6 ಕವಡೆ, ಇಲ್ಲಿ ನೋಡಿ 6 ಕವಡೆನ ಈ ಬಟ್ಲೊಳಗಡೆ ಇವಾಗ ಅದ್ರ ಜೊತೆಗೆ ಸೇರಿಸ್ತಾ ಇದ್ದೀನಿ. 6 ತಾವರೆ ಬೀಜ, 6 ತಾವರೆ ಬೀಜನೂ ಹಾಕೊಂಡಿದ್ದಾಗಿದ್ಮೇಲೆ ಇವಾಗ ಒಂದೊಂದು ರೂಪಾಯಿದು 6 ಕಾಯಿನ್ನ ತೊಗೊಂಡಿದ್ದೀನಿ. ನೆನ್ಪಿಟ್ಕೊಳ್ಳಿ, ಒಂದೊಂದು ರೂಪಾಯಿದು 6 ಕಾಯಿನ್ಸ್ಗಳು. 1 ರೂಪಾಯಿದು ತೊಗೋಬೋದು, 2 ರೂಪಾಯಿದು ತೊಗೋಬೋದು, ಅಥವಾ 5 ರೂಪಾಯಿ ಕಾಯಿನ್ಸ್ ಆದರೂ ತೊಗೋಬೋದು. ನಿಮಗೆ ಯಾವುದು ಸಿಗುತ್ತೋ ನೀವು ಅದನ್ನು ಉಪಯೋಗಿಸ್ಕೋಬೋದು. ಇದನ್ನು ಇವಾಗ ನಾನು ಆ ಬಟ್ಲೊಳಗಡೆ ಹಾಕೊತಾ ಇದ್ದೀನಿ. ಇನ್ನು ಇದ್ರ ಜೊತೆಗೆ 6 ಬಟ್ಲಡಿಕೆ, ನೀವಿಲ್ಲಿ ನೋಡ್ತಿರ್ಬೋದು, 6 ಬಟ್ಲಡಿಕೆನ ಇದ್ರೊಳಗಡೆ ಹಾಕೋಬೇಕು. 6 ಬಟ್ಲಡಿಕೆ, 6 ಕವಡೆ, 6 ಗೋಮತಿ ಚಕ್ರ, 6 ತಾವರೆ ಬೀಜ, ಇದಿಷ್ಟನ್ನು ಹಾಕೊಂಡಿದ್ದಾದಮೇಲೆ 6 ಕರ್ಪೂರ. ಇವೇನೇ ವಸ್ತುಗಳನ್ನು ತೊಗೊಂಡ್ರೂ ಕೂಡ 6 ಸಂಖ್ಯೆನಲ್ಲೇ ತೊಗೋಬೇಕು, ಇದನ್ನು ನೆನ್ಪಿಟ್ಕೊಳ್ಳಿ. ಅದಕ್ಕೋಸ್ಕರ ನಾನೆಲ್ಲನೂ ಕೂಡ 6 ಸಂಖ್ಯೆನಲ್ಲೇ ಇಡ್ತಾ ಇದ್ದೀನಿ. 6 ಏಲಕ್ಕಿ ಕಾಯಿ ಇದನ್ನು ಕೂಡ ಹಾಕೋಬೇಕು. ಲಕ್ಷ್ಮಿಗೆ ಪ್ರಿಯವಾದ ಸಂಖ್ಯೆ ಅಂದರೆ 6. 6 ಬರೋ ಥರ ಎಲ್ಲ ವಸ್ತುಗಳನ್ನು ತಗೊಂಡು ಹಾಕೋಬೇಕು. ಏಲಕ್ಕಿ 6 ತೊಗೊಂಡಿದ್ದಾಗಿದ್ದಾದಮೇಲೆ ಇವಾಗ 6 ಲವಂಗ, ಇದನ್ನು ಕೂಡ ನಾನು ಆ ಬಟ್ಲೊಳಗಡೆ ಹಾಕ್ಕೊತಾ ಇದ್ದೀನಿ. ನೀವಿಲ್ಲಿ ನೋಡ್ತಿರ್ಬೋದು 6 ಲವಂಗ. ಹಣದ ಸಮಸ್ಯೆ ತುಂಬಾ ಇದೆ ಅಂತ ಅನ್ನೋರು ಕೂಡ ಒಂದು ಅರಿಶಿಣದ ಕೊಂಬನ್ನು ಜೊತೆಯಲ್ಲಿ ಇಡಬೇಕಾಗುತ್ತೆ. ಕುಬೇರ ಯಂತ್ರಕ್ಕೆ ನೀವು ಕಾಯಿನ್ಸ್ನ ಬಳಸಬೇಕಾದ್ರೂ ಅಷ್ಟೇ, ಆ ಕಾಯಿನ್ಸ್ನ ಒಂದ್ಸಲಿ ಚೆನ್ನಾಗಿ ತೊಳೆದ್ಬಿಟ್ಟು ಆಮೇಲೆ ಉಪಯೋಗಿಸ್ಕೋಬೇಕು. ಇದನ್ನು ಕೂಡ ನೆನ್ಪಿಟ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ದೇವ್ರ ಮನೆ ದೊಡ್ಡದಾಗಿದ್ದರೆ ಒಂದು ಮೂಲೆಯಲ್ಲಿ ಅಕ್ಕಿ ಹಿಟ್ಟಿನಿಂದ ಈ ಯಂತ್ರವನ್ನು ಬರ್ಕೋಬೋದು. ಅದಕ್ಕೇ ನೀವು ಪ್ರತಿದಿನ ಪೂಜೆ ಮಾಡ್ಕೋಬೋದು. ಪ್ರತಿದಿನ ಬೇಕಾದರೆ ಪೂಜೆ ಮಾಡ್ಕೋಬೋದು, ಅಥವಾ ಅಮಾವಾಸ್ಯೆ ಹುಣ್ಣಿಮೆನಲ್ಲೂ ಕೂಡ ನೀವು ಪೂಜೆ ಮಾಡ್ಕೋಬೋದು. ಮತ್ತು ಶುಕ್ರವಾರ ದಿನಗಳಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ದಿನ ಯಾವಾಗಲೇ ನೀವು ಒಂದು ಒಳ್ಳೆ ಕೆಲಸ ಕಾರ್ಯಗಳಿಗೆ ಹಣದ ಅವಶ್ಯಕತೆ ಇದೆ ಅಂದರೆ ಆಗ ಮುಂಚಿತವಾಗಿ ಈ ರೀತಿ ನೀವು ಕುಬೇರ ಯಂತ್ರ ಪೂಜೆನ ಮಾಡ್ಕೋಬೋದು. ನಿಮ್ಮ ಅಂಗೈ ಅಗಲದ ಪೇಪರ್ನ ತೊಗೊಂಡು ಬರ್ಕೋಬೋದು. ತುಂಬ ದೊಡ್ಡದಾಗಿ ಬರಿಬೇಕು ಅಂತ ಏನೂ ಇಲ್ಲ, ಚಿಕ್ಕದಾಗಿ ಬರೆದ್ಬಿಟ್ಟು ಬೇಕಾದರೆ ಇದನ್ನು ಲ್ಯಾಮಿನೇಷನ್ ಕೂಡ ನೀವು ಮಾಡಿಸಿ ಇಟ್ಕೋಬೋದು. ಪ್ರತಿ ವರ್ಷ ನಾನು ಕೂಡ ಇದೇ ರೀತಿಯೇ ಇದನ್ನೇ ನಾನು ಉಪಯೋಗಿಸ್ತಾ ಇರೋದು. ಈ ರೀತಿ ಬರೆದ್ಬಿಟ್ಟು ಅರಿಶಿನ ಕುಂಕುಮನ 4 ಮೂಲೆಗೂ ಇಡಬೇಕು. ಒಂದು ಪ್ಲೇಟ್ ಮೇಲೆ ಇಡಬೇಕು ಅಥವಾ ಒಂದು ಮಣೆ ಮೇಲೆ ಇಟ್ಕೋಬೋದು. ಸೋಮವಾರ ಬೆಳಗ್ಗೆ ಬೇಗ ಎದ್ದು ತಲೆ ಸ್ನಾನ ಮಾಡಿಕೊಂಡು ದೇವ್ರ ಮನೆನ ಕ್ಲೀನ್ ಮಾಡ್ಕೊಳ್ಳಿ. ಅಥವಾ ಶನಿವಾರನೇ ಮಾಡಿದರೆ ಸೋಮವಾರ ಕಳಶ ಇಟ್ಬಿಟ್ಟು ನೀವು ಯಾವ ರೀತಿ ನಿಮ್ಮ ಪದ್ಧತಿ ಪ್ರಕಾರ ಮಾಡ್ಕೊಂಡು ಬಂದಿರ್ತೀರೋ ಹಾಗೆ ಈ ಪೂಜೆನ ಮಾಡ್ಕೊಳ್ಳಿ. ಒಂದು ಪೀಠ ಅಥವಾ ಮಣೆ ಮೇಲೆ ಅಥವಾ ಒಂದು ಪ್ಲೇಟ್ ಮೇಲೆ ಈ ರೀತಿ ಕುಬೇರ ಯಂತ್ರವನ್ನು ಪ್ರತಿಷ್ಠಾಪನೆ ಮಾಡಬೇಕು. ಧನಲಕ್ಷ್ಮಿ ಪೂಜೆ, ಕುಬೇರ ಯಂತ್ರ ಪೂಜೆ ಒಟ್ಟಿಗೆನೆ ಈ ಎರಡೂ ಪೂಜೆ ಮಾಡ್ಕೋಬೋದು. ಒಂದು ಮಣೆ ಮೇಲೆ ಈ ರೀತಿ ಕುಬೇರ ಯಂತ್ರವನ್ನು ಇಟ್ಬಿಟ್ಟು 9 ಕಾಯಿನ್ಗಳನ್ನ ಅದ್ರ ಮೇಲೆ ಇಡಬೇಕು. ಪ್ರತಿಯೊಂದು ಕಾಯಿನ್ಸ್ಗೂ ಕೂಡ ಅರಿಶಿನ ಕುಂಕುಮ ಇಟ್ಬಿಟ್ಟು ಹಾಗೆ ಪ್ರತಿಯೊಂದು ಕಾಯಿನ್ಸ್ ಮೇಲೂ ಕೂಡ ಒಂದೊಂದು ಹೂನ ಇಡಬೇಕು. ಹಳದಿ ಅಥವಾ ಕೆಂಪು ಹೂವು ಇದನ್ನು ಇಡಬೇಕಾಗುತ್ತೆ. ಕುಬೇರ ಯಂತ್ರದ ಮುಂದೆ 2 ತುಪ್ಪದ ದೀಪವನ್ನು ಹಚ್ಚಬೇಕು. ಮತ್ತು ಆ ದಿನ ಏನಾದರೂ ನೈವೇದ್ಯ ಮಾಡಿಟ್ಟಿದ್ರೆ ಅದನ್ನು ಕೂಡ ನೈವೇದ್ಯ ಮಾಡ್ಬೋದು. ಮತ್ತು 2 ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು ಇಡಬೇಕು. ಈ ರೀತಿ ಕುಬೇರ ಯಂತ್ರವನ್ನು ಸ್ಥಾಪನೆ ಮಾಡಬೇಕು. ಗಣಪತಿಗೆ ಗರಿಕೆಯನ್ನು ಇಟ್ಬಿಟ್ಟು ಮೊದಲು ಗಣಪತಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ. ಕೈಯಲ್ಲಿ ಹೂವು ಅಕ್ಷತೆಯನ್ನು ಇಟ್ಕೊಂಡು ದೀಪಾವಳಿ ಹಬ್ಬದ ಅಮಾವಾಸ್ಯೆ ದಿನ ಯಥಾಶಕ್ತಿ ಧನಲಕ್ಷ್ಮಿ ಪೂಜೆ ಮತ್ತು ಕುಬೇರ ಯಂತ್ರ ಪೂಜೆನ ಮಾಡ್ತಾಯಿದ್ದೀನಿ. ಲಕ್ಷ್ಮೀ ನಾರಾಯಣ ಸಮೇತಳಾಗಿ, ಕುಬೇರ ಸಮೇತಳಾಗಿ ನಮ್ಮ ಮನೆಯಲ್ಲಿ ನೆಲೆಸಮ್ಮ, ನಮಗೆ ಆಶೀರ್ವಾದ ಮಾಡಮ್ಮ ಅಂತ ಕೇಳಿಕೊಂಡು ಹೂವು ಅಕ್ಷತೆಯನ್ನು ಗಣಪತಿ ಮುಂದೆ ಹಾಕಬೇಕು. ಆನಂತರ ಗುರುಗಳನ್ನು ನೆನೆಸ್ಕೊಳ್ಳಿ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳ್ಕೊಳ್ತಾ ಲಕ್ಷ್ಮೀನಾರಾಯಣರನ್ನು ಸ್ಮರಣೆ ಮಾಡಬೇಕು. ನಿಮ್ಮ ಮನೆ ದೇವ್ರನ್ನ ಸ್ಮರಣೆ ಮಾಡ್ಕೊಳ್ಳಿ. ಶಿವಪಾರ್ವತಿಯರನ್ನು ಸ್ಮರಣೆ ಮಾಡ್ತಾ ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ಮೊದಲು ಓಂ ನಮೋ ಭಗವತೆ ವಾಸುದೇವಾಯ ಅಂತ 11 ಸಾಲಿ ಹೇಳ್ಕೊಳ್ಳಿ. ಅಥವಾ ನಾರಾಯಣನ ಯಾವುದೇ ಮಂತ್ರ ಸ್ತೋತ್ರ ಆದರೂ ಸರಿಯೇ, ನಿಮಗೆ ಗೊತ್ತಿರೋ ಅಂಥದ್ದು ಯಾವುದಾದ್ರೂ ಸರಿ ಹೇಳ್ಕೊಬೋದು. ಗೊತ್ತಿಲ್ಲ ಅಂತ ಅಂದರೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ 11 ಸಾಲಿ ಹೇಳ್ಕೊಳ್ಳಿ. ಆಮೇಲೆ ಮಹಾಲಕ್ಷ್ಮಿ ಮಂತ್ರಗಳನ್ನು ಹೇಳ್ಕೋಬೇಕು. ಆನಂತರ ಬಿಳಿ ಹೂವಿನಿಂದ ಅಷ್ಟೋತ್ತರವನ್ನು ಮಾಡ್ಕೊಳ್ಳಿ. ಕನಕಧಾರ ಸ್ತೋತ್ರ, ಕುಂಕುಮದಿಂದ ಅರ್ಚನೆ ಕೂಡ ಮಾಡ್ಕೋಬೋದು. ಲಕ್ಷ್ಮೀ ನಾರಾಯಣನ ಮಂತ್ರ ಸ್ತೋತ್ರ ಎಲ್ಲ ಆದಮೇಲೆ ಕುಬೇರ ಮಂತ್ರವನ್ನು ಹೇಳಲೇಬೇಕು. ಕುಬೇರ ಮಂತ್ರ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಕೊಟ್ಟಿರ್ತೀನಿ ಮತ್ತು ಸ್ಕ್ರೀನ್ ಮೇಲೂ ಕೂಡ ಕೊಟ್ಟಿರ್ತೀನಿ. ಇದನ್ನು 108 ಸಲ ಹೇಳಲೇಬೇಕು. ಆ ಮಂತ್ರ ಹೀಗಿದೆ: ಓಂ ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನಧಾನ್ಯಾಧಿಪತಯೇ ಧನಧಾನ್ಯ ಸಮೃದ್ಧಿ ಮೇ ದೇಹಿ ದಾಪಯ ಸ್ವಾಹ. ಈ ಒಂದು ಮಂತ್ರವನ್ನು 108 ಸಲ, 21 ಸಲ ಅಥವಾ 11 ಸಲ, 9 ಸಲ ಹೇಳ್ಕೊಬೋದು. ನಿಮಗೆ ಸಮಯ ಯಾವ ರೀತಿ ಇರುತ್ತೋ ಆ ರೀತಿ ನೀವು ಹೇಳ್ಕೊಬೋದು. ನೀವು ಪ್ರತಿ ವಾರ ಶುಕ್ರವಾರ ಶುಕ್ರವಾರ ಮಾಡ್ತೀರಾ ಅಂದರೆ 108 ಸಲ ಹೇಳ್ಕೊಳ್ಳಿ. ಈ ರೀತಿ ಹಬ್ಬದ ದಿನಗಳಲ್ಲಿ ಮಾಡ್ತೀರಾ ಅಂತ ಅಂದರೆ 21, 9, 11 ಸಲ ಹೇಳ್ಕೊಬೋದು. ಈ ಥರ ಕೂಡ ನೀವು ಮಾಡ್ಕೋಬೋದು. ಈ ರೀತಿ ಮಂತ್ರ ಸ್ತೋತ್ರಗಳು ಎಲ್ಲ ಮುಗಿದ ಮೇಲೆ ನೈವೇದ್ಯವನ್ನು ಮಾಡಬೇಕು.
ಆ ದಿನ ಸಿಹಿ ನೈವೇದ್ಯ ಏನಾದರೂ ಸರಿ ಇಡ್ಬೋದು. ತಾಂಬೂಲ ಇಡಬೇಕು. ಆನಂತರ ತೆಂಗಿನಕಾಯಿ ಒಡೆದ್ಬಿಟ್ಟು ನೈವೇದ್ಯ ಮಾಡಿಬಿಟ್ಟು ಮಹಾಮಂಗಳಾರತಿನ ಮಾಡಬೇಕು. ಇದಿಷ್ಟು ಕೂಡ ಕುಬೇರ ಯಂತ್ರನ ಸ್ಥಾಪನೆ ಮಾಡಿಬಿಟ್ಟು ಪೂಜೆ ಮಾಡುವಂಥ ವಿಧಾನ. ಇನ್ನು ವಿಸರ್ಜನೆ ಹೇಗೆ ಅಂತ ಅಂದರೆ, ಈಗ ಸೋಮವಾರ ಮಧ್ಯಾಹ್ನದ ಮೇಲೆ ಅಮಾವಾಸ್ಯೆ ಶುರು ಆಗುತ್ತೆ ಅಲ್ವಾ, ಮಂಗಳವಾರ ಮಧ್ಯಾಹ್ನ ಮುಗಿಯುತ್ತೆ. ಮಂಗಳವಾರ ಸೂರ್ಯೋದಯದ ಸಮಯದಲ್ಲಿ ಅಮಾವಾಸ್ಯೆ ತಿಥಿ ಇರೋದ್ರಿಂದ ಅವತ್ತು ಕೂಡ ಪೂರ್ತಿ ಅಮಾವಾಸ್ಯೆನೇ ಲೆಕ್ಕ ಬರುತ್ತೆ. ಹಾಗಾಗಿ ನೀವು ಇದನ್ನು ಬುಧವಾರ ಅಥವಾ ಗುರುವಾರ ವಿಸರ್ಜನೆ ಮಾಡ್ಬೋದು. ತುಂಬ ಜನ ಹಾಲಿಡೇಸ್ ಇರೋದ್ರಿಂದ ಊರಿಗೆ ಹೋಗ್ತಾರೆ, ಮತ್ತು ಯಾರೂ ಕೂಡ ಮನೆಯಲ್ಲಿ ಇರೋದಿಲ್ಲ ಅಂತ ಅಂದರೆ ನಿಮ್ಮಿಷ್ಟ, ನೀವು ಬೇಕಿದ್ರೆ ಸೋಮವಾರನೇ ವಿಸರ್ಜನೆ ಮಾಡ್ಕೋಬೋದು. ಮೊದಲು ಬಲಭಾಗದಿಂದ ಹೂವನ್ನ ತೆಗೆದ್ಬಿಟ್ಟು ಕೆಳಗಡೆ ಹಾಕಿ ಎಲ್ಲನೂ ಕೂಡ ಸ್ವಲ್ಪ ಕದಲಿಸ್ಬೇಕು. ಆಮೇಲೆ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳನ್ನು ಅದು ಪೂರ್ತಿ ಒಂದು ಕೆಂಪು ಬಟ್ಟೆನಲ್ಲಿ ಅಥವಾ ಬಿಳಿ ಬಟ್ಟೆನಲ್ಲಿ ಕಟ್ಬಿಟ್ಟು ನಿಮ್ಮ ಕ್ಯಾಶ್ ಬಾಕ್ಸ್ನಲ್ಲಿ ಇಟ್ಕೊಳ್ಳಿ, ಅಥವಾ ಆ ಬಟ್ಲು ಸಮೇತ ಕೂಡ ನೀವು ಹಾಗೆ ಕಟ್ಟಿ ಇಡ್ಬೋದು. ಇನ್ನು ನೀವು ಈ ಕುಬೇರ ಯಂತ್ರದಲ್ಲಿ ನೀವು ಇಟ್ಟಿರುವಂಥ ಕಾಯಿನ್ಸ್ಗಳನ್ನ ಯಾವುದೇ ಕಾರಣಕ್ಕೂ ನೀವು ಖರ್ಚು ಮಾಡೋಂಗಿಲ್ಲ. ನೀವು ಬೇಕಿದ್ದರೆ ಈ ಕಾಯಿನ್ಸ್ಗಳನ್ನ ಹಾಗೆ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳನ್ನು ಏನಿಟ್ಟಿರ್ತೀರೋ ಅದ್ರ ಜೊತೆಗೇ ಇಟ್ಬಿಡಿ. ಮತ್ತು ನೀವು ಯಾವಾಗ ಮತ್ತೆ ಕುಬೇರ ಯಂತ್ರನ ಪೂಜೆ ಮಾಡ್ತೀರೋ ಆವಾಗ ಇದೇ ಕಾಯಿನ್ಸ್ಗಳನ್ನ ನೀವು ಉಪಯೋಗಿಸ್ಕೋಬೇಕಾಗುತ್ತೆ. ಇದು ಈ ಯಂತ್ರವನ್ನು ಕೂಡ ಅಷ್ಟೇ ನಿಮ್ಮ ಕ್ಯಾಶ್ ಬಾಕ್ಸ್ನಲ್ಲಿ ಅಥವಾ ಪರ್ಸ್ಗಳಲ್ಲೂ ಕೂಡ ಇಟ್ಕೋಬೋದು. ಮತ್ತು ಯಾವಾಗಾದರೂ ಈ ಪೂಜೆ ಮಾಡಬೇಕು ಅಂತ ಅಂದರೆ ನೀವು ಈ ಸಲ ಬರೆದಿರುವಂಥ ಈ ಯಂತ್ರ ಚೆನ್ನಾಗಿದ್ದರೆ ಇದನ್ನೇ ನೀವು ಇಟ್ಬಿಟ್ಟು ಪೂಜೆ ಮಾಡ್ಕೊಳ್ಳಿ. ಅಥವಾ ಏನಾದರೂ ಅದು ಮುದ್ರೋಗಿದ್ರೆ, ಅರ್ಧೋಗಿದ್ರೆ, ಆ ಥರದ್ದು ಏನಾದರೂ ಆಗಿದ್ದರೆ ಅದನ್ನು ತುಳಸಿ ಗಿಡದ ಹತ್ರ ಹಾಕಬೇಕು. ಮಣ್ಣನ್ನು ಸ್ವಲ್ಪ ಕೆದಕ್ಬಿಟ್ಟು ಆ ಪೇಪರ್ನ ಸಣ್ಣದಾಗಿ ಮಡ್ಚ್ಬಿಟ್ಟು ಪಾಟ್ ಒಳಗಡೆ ಹಾಕಬೇಕು. ನೀವು ಮತ್ತೆ ಬೇರೆ ಯಂತ್ರನ ಬರೆದ್ಬಿಟ್ಟು ಇದೇ ರೀತಿ ಪೂಜೆ ಮಾಡ್ಕೋಬೋದು. ಯಾವುದೇ ಕಾರಣಕ್ಕೂ ಕಾಯಿನ್ಸ್ಗಳನ್ನ ನೀವು ಖರ್ಚು ಮಾಡಬೇಡಿ. ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳು ಇರುತ್ತಲ್ಲ, ಅದ್ರ ಜೊತೆಗೇ ಈ ಕಾಯಿನ್ಸ್ಗಳನ್ನ ಕೂಡ ಇಟ್ಬಿಡಿ. ನಿಮಗೆ ಗೊತ್ತಾಗುತ್ತೆ ಈ ಕಾಯಿನ್ಸ್ಗಳನ್ನ ನಾನು ಪೂಜೆಗೆ ಉಪಯೋಗಿಸಿದ್ದೆ ಅಂತ. ಮತ್ತು ನೀವು ಮುಂದೆ ಕುಬೇರ ಯಂತ್ರ ಪೂಜೆ ಮಾಡುವಾಗ ಇದೇ ಕಾಯಿನ್ಸ್ಗಳನ್ನ ನೀವು ಉಪಯೋಗಿಸ್ಕೋಬೋದು. ಮತ್ತು ನೀವು ಮುಂದೆ ಕುಬೇರ ಯಂತ್ರ ಪೂಜೆ ಮಾಡುವಾಗಲೂ ಕೂಡ ಅಷ್ಟೇ ಈ ಕಾಯಿನ್ಸ್ಗಳನ್ನ ಉಪಯೋಗಿಸ್ಕೋಬೋದು. ಈ ಯಂತ್ರನೂ ಕೂಡ ಅಷ್ಟೇ ನೀವು ಸಪ್ರೇಟಾಗಿ ಕ್ಯಾಶ್ ಬಾಕ್ಸ್ನಲ್ಲಿ ಅಥವಾ ನೀವು ವ್ಯಾಪಾರ ಸ್ಥಳಗಳಲ್ಲಿ ಪರ್ಸ್ಗಳಲ್ಲೂ ಕೂಡ ಇಟ್ಕೋಬೋದು. ಮತ್ತು ನೀವು ನೆಕ್ಸ್ಟು ಪೂಜೆ ಮಾಡಬೇಕಾದ್ರೂ ಅಷ್ಟೇ ಈ ಯಂತ್ರ ಚೆನ್ನಾಗಿದ್ದರೆ ಇದನ್ನೇ ಇಟ್ಬಿಟ್ಟು ನೀವು ಪೂಜೆ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಬೇರೆ ಯಂತ್ರ ಬರೆದ್ಬಿಟ್ಟು ಯಥಾಶಕ್ತಿ ನೀವು ಇದೇ ರೀತಿ ಪೂಜೆ ಮಾಡ್ಕೋಬೋದು. ಈ ದೀಪಾವಳಿ ಹಬ್ಬದ ದಿನ ಸೋಮವಾರದಿಂದ ಬುಧವಾರದವರೆಗೂ ಇಟ್ಬಿಟ್ಟು ನೀವು ಇದೇ ರೀತಿ ಪೂಜೆ ಮಾಡ್ಕೋಬೋದು. 3 ದಿನ ಆಗಿಲ್ಲ ಅನ್ನೋರು ಒಂದು ದಿನ ಕೂಡ ನೀವು ಮಾಡ್ಕೋಬೋದು. 3 ದಿನ ಮಾಡೋರು ಬುಧವಾರ ಸಾಯಂಕಾಲ ಇದನ್ನು ವಿಸರ್ಜನೆ ಮಾಡ್ಕೋಬೋದು. ಇಲ್ಲ ನೀವು ಒಂದು ತಿಂಗಳು ಈ ಪೂಜೆ ಮಾಡ್ತೀರಾ ಅಂತ ಅಂದರೆ ನೀವು ಅಮಾವಾಸ್ಯೆಯಿಂದ ಅಮಾವಾಸ್ಯೆಗೆ ಲೆಕ್ಕ ಹಾಕೊಂಬಿಟ್ಟು ನೀವು ಪೂಜೆ ಮಾಡ್ಕೋಬೋದು, ಅಥವಾ ಹುಣ್ಣಿಮೆಯಿಂದ ಹುಣ್ಣಿಮೆಗೆ ಲೆಕ್ಕ ಹಾಕೊಂಬಿಟ್ಟು ಪೂಜೆ ಮಾಡ್ಕೋಬೋದು. ಅಮಾವಾಸ್ಯೆಯಿಂದ ಅಮಾವಾಸ್ಯೆಗೆ ಅಥವಾ ಹುಣ್ಣಿಮೆಯಿಂದ ಹುಣ್ಣಿಮೆಗೆ ಅಥವಾ ಈ ದೀಪಾವಳಿ ಹಬ್ಬದ ದಿನ ಸೋಮವಾರದಿಂದ ಬುಧವಾರದವರೆಗೂ ಅಥವಾ ಒಂದೇ ಒಂದು ದಿನ ಕೂಡ ನೀವು ಪೂಜೆ ಮಾಡ್ಕೋಬೋದು. ಅಂದರೆ ಸೋಮವಾರ ಮಾತ್ರ ಕೂಡ ನೀವು ಪೂಜೆ ಮಾಡ್ಕೊಂಬಿಟ್ಟು ನೀವು ವಿಸರ್ಜನೆ ಮಾಡ್ಕೋಬೋದು.
ಇದಿಷ್ಟು ಕೂಡ ಕುಬೇರ ಯಂತ್ರ ಪೂಜೆ ಮಾಡುವಂಥ ಸರಳವಾದ ವಿಧಾನ. ತುಂಬಾ ಸರಳವಾಗಿ ವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ. ಎಲ್ಲರೂ ಕೂಡ ನಾಳೆ ತಪ್ಪದೆ ಪೂಜೆಯನ್ನು ಮಾಡ್ಕೊಳ್ಳಿ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.